ಡ್ರಮೋಡಲ್ ಅನ್ನ ಔಷಧೋಪಚಾರವಾಗಿ ಬಳಕೆ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಜಾಕೀರ್ ಕ್ಲಿನಿಕ್ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿ ಸೀಲನ್ನ ಹಾಕಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ.
ಕ್ಲಿನಿಕ್ನಲ್ಲಿ ಇಂಜೆಕ್ಷನ್ ಕೊಟ್ಟು ಮತ್ತು ಬರುವಂಥ ಅಭ್ಯಾಸಗೊಳಿಸ್ತಾ ಇದ್ದಾರೆ.
ಪೇನ್ ಕಿಲ್ಲರ್ಗೆ ಯೂಸ್ ಮಾಡ್ತಾರೆ. ಇನ್ನು ಇನ್ನು ಬೇರೆಗೆ ಏನು ಯೂಸ್ ಮಾಡ್ತಾರೆ ಸರ್?
ಯಥೇಚ್ಛವಾಗಿ ಟ್ರೆಮಡಾಲ್ ಇಂಜೆಕ್ಷನ್ಗಳನ್ನು ಬಳಸೋದು ಕೂಡ ಕಂಡುಬಂದಿದೆ. ಅವ್ರ ಮಗನೂ ಆಯುಷ್ ಡಾಕ್ಟರ್ ಹತ್ರ ಹೇಳ್ತಾರೆ, ಅವರೇ ನಮ್ಮ ಹತ್ರ ಪರ್ಮಿಷನ್ಗೆ ಅಂತ ಲೆಟರ್ ಕೊಟ್ಟಿಲ್ಲ.
ವೀಕ್ಲಿ ಟೂ ಆದ್ರೂ ಅಷ್ಟೊಂದು ಸ್ಟಾಕು.
ಅವ್ರಿಗೆ ಡ್ರೈವರ್ಗೆ ಏನೋ ಜ್ವರ ಅಂತ.
ಯಾವ ಡ್ರೈವರ್ಗೆ ಜ್ವರ?
ಮೀರಾ.
ಮೀರದವ್ರಿಗೆ. ಅವ್ರು ಮೀರದವ್ರನ್ನೇ ಕರೆಸ್ತಾ ಇದೀವಿ.
ಹೌದಾ? ಇದು ಯಾರ್ದು ಮೆಡಿಕಲ್? ಅಲ್ಲ, ಅಲ್ಲಿ ಜಾಕೀರ್ ರೋಡ್ ಅದು. ಹೌದಾ? ಬಟ್ ಮೆಡಿಕಲ್ ಸ್ಟೋರ್ ಇದೆ ಅದು. ನೀನು ಯಾರು ಯಾಕೋ ಮಗನ ಇಲ್ಲ ಸರ್, ಅವ್ರು ಇದು ಮಾಡಿದ್ರು.
ಹೌದಾ?
ನಿಮ್ಮ ತಂದೆಗೆ ಬರ್ತೀವ?
ಏನಾದ್ರು ಕ್ಲಿನಿಕ್ಸ್ ಇದ್ರೆ, ಮೆಡಿಕಲ್ ಸ್ಟೋರ್ ಅಂದ್ರೆ ಅವ್ರಿಗೆ ಎ ಡಿ ಸಿ, ಅದಕ್ಕೆ ಅವ್ರನ್ನೂ ಕರ್ ಹಾ, ಮಾಡಿರ್ಲೇಬೇಕು ಅದಕ್ಕೆ.
ಡಿ ಫಾರ್ಮ್ ಮಾಡಿರ್ಬೇಕಲ್ಲ ಅವರು. ಅದ್ರಲ್ಲಿ ಇಲ್ಲಿ ಕೊಡ್ತಾರಲ್ಲ ಸರ್, ಮೆಡಿಸಿನ್ಸ್ ಕೊಡ್ತಾರಲ್ಲ ಪೇಷಂಟ್ಸ್ಗೆ, ಅವ್ರ ಕ್ವಾಲಿಫಿಕೇಶನ್ ಏನಿದೆ?
ಹಾ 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 ಹೌದೌದು. ಅವರು ಬಿ ಫಾರ್ಮಾ ಅಥವಾ ಡಿ ಫಾರ್ಮಾ ಮಾಡಿರ್ಬೇಕು. ಮಾಡಿರ್ಬೇಕು. ಈಗ ಏನಾಗಿದೆ, ಸುಮಾರು ಮೆಡಿಕಲ್ ಸ್ಟೋರ್ಸ್ ಅವರು ಕ್ವಾಲಿಫೈಡ್, ಅವ್ರ ಸರ್ಟಿಫಿಕೇಟ್ ಯಾರೋ ಇರೋ ಇರ್ತಾರೆ, ಇಲ್ಲಿರೋರು ಆ ಕ್ವಾಲಿಫೈಡ್ ಇರೋದಿಲ್ಲ, ಅದು ಇದಾಗುತ್ತೆ.
ಅದೇ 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 ಸರ್.
ಬಟ್ ಅದೆಲ್ಲ ಎ ಡಿ ಸಿ ಅಂಡರ್ ಬರ್ತಾರೆ. ಈಗ ಅವ್ರು ಮೇಡಮ್ ಬರ್ಬೇಕು, ಯಾರ ಹೆಸರಲ್ಲಿ ಇರುತ್ತೆ ಇದೆ, ಇವ್ರ ಕ್ವಾಲಿಫಿಕೇಶನ್ ಏನು, ಇವರು ಡ್ರಗ್ಸ್ ಹ್ಯಾಂಡಲ್ ಮಾಡ್ತಾ ಇದಾರಲ್ಲ, ಸೊ ಇವ್ರ ಕ್ವಾಲಿಫಿಕೇಶನ್ ಅನ್ನೋದು ಅವರು. ಕ್ಲಿನಿಕ್ ಹಾಸ್ಪಿಟಲ್ ಅಂತ ಬಂದಾಗ ನಮ್ಮ ಇದು ಬರುತ್ತೆ. ಸೊ ಮೆಡಿಕಲ್ ಸ್ಟೋರ್ಸ್ ಅಂತ ಬಂದಾಗ ಜಾಯಿಂಟ್ ಆಗಿ ಅವ್ರ ಜೊತೆ ನಾವು ಇದು ಮಾಡ್ಬೋದು, ಇಲ್ಲಾಂದ್ರೆ ಅವರು ಅದಕ್ಕೆ ಅವ್ರಿಗೆ ಕಾಲ್ ಮಾಡಿ ಬರ್ತಾ ಇದ್ದಾರೆ.
ಏ ಗ್ಲೌಸ್ ಹಾಕೊಳಕ್ಕಪ್ಪ, ಇಂಜೆಕ್ಷನ್ ಇರ್ತವೆ.
ನೆಬ್ಲೈಸರ್ ಸಾಲ್ಬಿಟಮ್.
ಓಪನ್ ಮಾಡಿ, ಓಪನ್ ಮಾಡಿ.
ಕೆಳಗಡೆ ಇಲ್ಲ.
ಸ್ವಾಮಿ.
ನೀಡಲ್ಸ್ ಹುಷಾರು. ಈ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ, ಏನು ಮುಟ್ಬೇಡ.
ಮುಟ್ಟಬೇಡ ನೀನು ಕೈಯಲ್ಲೇ ಮುಂದೆ ಅದು ಅದು ಓಪನ್ ಮಾಡಿ. ಆ ಸ್ಮಾಲ್ ಬೆಟ್ನೆಸ್ ಅಲ್ವಾ ಎಲ್ಲಿರ್ಬೇಕು?
ಅದೇನು ಅದೇನು ಅದು ಬೆಟ್ನದಲ್ಲ.
ಅದು ಆಂಪುಲ್ ಬೆಟ್ನೆಸ್ ಅಲ್ವಾ ಆಂಪುಲ್
ಹ್ಞೂ, ಆ್ಯಂಪಲ್ಸೇ ನೋಡ್ಬೇಕಾಗ್ತದೆ ಈಗ. ಅದು ಎತ್ಕೊಳ್ಳೋದು
ಬೆಟ್ನೆಸ್ ಅಲ್ಲಿದೆ. ಡೆಕ್ಸೋಬಿಸ ಸ್ವಾಮಿ.
ಟ್ರಮಡಾಲ್. ಹ್ಞೂ,
ಟ್ರಾಮೆಡಾಲ್, that's important.
ಏನಕ್ಕೆ ಕೊಡ್ತಾರಂತ ಇದು ಮಾಡ್ಬೇಕು ಸರ್.
ಎಕ್ಸ್ಪ್ಲೇನ್ ಮಾಡೋಣ.
ಅವ್ರನ್ನ ಅವ್ರನ್ನೇ ಕೇಳಬೇಕು.
ಹ್ಞೂ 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 ಹ್ಞೂ
ಹ್ಞೂ
ಟ್ರಮಡಾಲ್ಗಳು ಜಾಸ್ತಿ ಇದೆ. ಒಂದು ನಿಮಿಷ ಅದು ಎತ್ಕೊಳ್ಳಿ.
ಸರ್, ಈಗ
ಆ ಆಂಪುಲ್ ಎತ್ಕೋ, ಚಿಕ್ಕ ಆಂಪುಲ್ ಆರೆಂಜ್ ಕಲರ್ದು.
ಈ ಕಲರ್ ಅದೆಲ್ಲ ಎತ್ಕೊಳ್ಳಿ.
ತೊಗೊಳ್ಳಿ ಸರ್.
ಇಲ್ಲ, ಅದಾಗಲ್ಲ.
ಹಾಂ, ಅದೇ. ಹಾಂ, ಅದೇ ಅದೇ. ಇಲ್ಲ, ಟ್ರಮಡಾಲ್ ಜಾಸ್ತಿ ನಾನ್.
ಇದು ನೋಡಿ,
ಮಂಜು, ಆ ಚಿಕ್ಕ ವಯಲ್ ಇದೆ ನೋಡು ಮಂಜು.
ಗ್ಲೌಸ್ ಇದೆ ನೋಡಿ ಸರ್.
ಚಿಕ್ಕ ವಯಲ್ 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 ಅಲ್ಲಿ ಝೋನ್ ಪಕ್ಕದಲ್ಲಿ ಆ ಕಡೆ ವಯಲ್ ವಯಲ್.
ಒಂದು ಸೆಕೆಂಡ್ ಸರ್, ಹಂಗೆ ಇಟ್ಕೊಳ್ಳಿ ಸರ್.
ಹಾಂ, ಅದೇ ಅಲ್ಲ, ಈ ಕಡೆ ಈ ಕಡೆ ಈ ಕಡೆ. ಹಾಂ, ಅದು ಚಿಕ್ಕ ವಯಲ್, ಚಿಕ್ಕ ವಯಲ್.
ಚಿಕ್ಕದು ಎತ್ಕೊಳ್ಳಿ ಅದು. ಅದು ಅಲ್ಲಲ್ಲ ಅಲ್ಲ.
ಬರ್ತಾ ನೋಡೋಣ ಅದು
ಚಿಕಿತ್ಸಾಲಯ ಭೇಟಿ ನೀಡಿ ಇವತ್ತು ಒಂದು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಬಂದ್ವಿ. ಇಲ್ಲಿನ ಕಂಪ್ಲೇಂಟ್ ಏನು ಅಂದರೆ, ಇಲ್ಲಿನ ಟೀನೇಜರ್ಸ್ಗೆ, ಯುವಕರಿಗೆ ಇಲ್ಲಿನ ಆಸ್ಪತ್ರೆಯಲ್ಲಿ, ಕ್ಲಿನಿಕ್ನಲ್ಲಿ ಇಂಜೆಕ್ಷನ್ ಕೊಟ್ಟು ಮತ್ತು ಬರುವಂಥ ಅಭ್ಯಾಸ ಗೊಳಿಸ್ತಾ ಇದ್ದಾರೆ.
ಬರ್ತೈತೆ
ಜೊತೆಗೆ ಅವ್ರಿಗೆ ಅಡಿಕ್ಷನ್ಗೆ ಬೇಕಾಗಿರುವಂಥ ಡ್ರಗ್ಸ್ ಕೊಟ್ಟು ಅಡಿಕ್ಟ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು.
ಅದು.
ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಭೇಟಿ ಕೊಟ್ಟಾಗ, ನಾವಿಲ್ಲಿ ಬಂದು ಭೇಟಿ ಮಾಡಿದಾಗ ಇಲ್ಲೇ ಪಕ್ಕದಲ್ಲಿರುವಂಥ ಹಸೀನಾ ಮೆಡಿಕಲ್ ಸ್ಟೋರ್ ಅಂತ, ಹಸೀಬ್ ಮೆಡಿಕಲ್ ಸ್ಟೋರ್ ಅಂತ ಇದೆ, ಪಕ್ಕದಲ್ಲೇ ಜಾಕೀರ್ ಕ್ಲಿನಿಕ್ ಅಂತ ಇದೆ. So Haseeb medical store inspection ನಡೀತಾ ಇದೆ. ಹಾಗೆ ಜಾಕೀರ್ ಕ್ಲಿನಿಕ್ನಲ್ಲಿ ನೋಡಿದಾಗ ಅವರು ಆಯುಷ್ ಪದ್ಧತಿನಲ್ಲಿ ಪರ್ಮಿಷನ್ ತಗೊಂಡಿರುವಂಥದ್ದು. ಹಾಗೆ ಈಗ ರಿನ್ಯೂವಲ್ ಮತ್ತೆ ಅಪ್ಲೈ ಮಾಡ್ಕೊಂಡಿದ್ದಾರೆ, ಈಗ ಪರ್ಮಿಷನ್ ಕೊಟ್ಟಿಲ್ಲ, ನಾವಿನ್ನೂ ಇನ್ಸ್ಪೆಕ್ಷನ್ ಇದರಲ್ಲಿರೋದು. ಅವರು ಆಯುಷ್ ಪದ್ಧತಿಯಲ್ಲಿ ಪರ್ಮಿಷನ್ ತಗೊಂಡು ಅಲೋಪತಿ ಪದ್ಧತಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು ಕಂಡು ಬಂದಿದೆ. ಜೊತೆಗೆ ಯಥೇಚ್ಛವಾಗಿ ಟ್ರೆಮಡಾಲ್ ಇಂಜೆಕ್ಷನ್ಗಳನ್ನು ಬಳಸೋದು ಕೂಡ ಕಂಡು ಬಂದಿದೆ. ಒಂದು ಮುಖ್ಯವಾದ ಅಂಶ ಅಂದರೆ ಯಾವುದೇ ರೀತಿ ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಟ್ ಮಾಡಿಲ್ಲ. ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಷನ್ನಲ್ಲಿ ಎಲ್ಲ ರೀತಿಯ ನೆಗ್ಲಿಜೆನ್ಸು ಮಾಡಿದ್ದಾರೆ. ಹಾಗೆ ಅಲೋಪತಿ ಸಿಸ್ಟಮ್ ಆಫ್ ಮೆಡಿಸಿನ್ ಬಳಸ್ತಾ ಇರೋದು ಒಂದು ಅಪರಾಧ ಆದರೆ ಈ ಟ್ರೆಮಡಾಲ್ ಅನ್ನೋ ಇಂಜೆಕ್ಷನ್ನ ಹೆಚ್ಚಾಗಿ ಬಳಸ್ತಾ ಇರೋದು ಮತ್ತೊಂದು ಅಪರಾಧ. ಈ ನಿಟ್ಟಿನಲ್ಲಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಈಗ ಕ್ರಮ ವಹಿಸ್ತಾ ಇದ್ದೀವಿ. ಹಾಗೆ ಅವರು ಪರ್ಚೇಸ್ ಮಾಡಿರುವಂಥ ಬಿಲ್ಸ್ ಕಂಡಾಗ, ಈ ಒಂದು ಅಸೀಫ್ ಮೆಡಿಕಲ್ ಸ್ಟೋರ್ನ ಬಿಲ್ಸ್ ಕಂಡಾಗ ಯಥೇಚ್ಛವಾಗಿ ಟ್ರೆಮಡಾಲ್ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋ ಬಿಲ್ಸ್ ಕೂಡ ಕಂಡು ಬಂದಿದೆ. ಅಷ್ಟು ಇಂಜೆಕ್ಷನ್ಸ್ ಯಾಕೆ ಪರ್ಚೇಸ್ ಮಾಡಿದ್ದಾರೆ, ಆ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋದು ಕೊಟ್ಟಿರೋವಂಥ ಡಾಕ್ಯುಮೆಂಟೇಷನ್ ಆಗಲಿ ಯಾವುದು ಮೇಂಟೈನ್ ಮಾಡದಿರೋದು ಕೂಡ ಕಂಡು ಬಂದಿದೆ.
ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇಂಜೆಕ್ಷನ್?
ಸಾಮಾನ್ಯವಾಗಿ ಸಿವಿಯರ್ ಪೇಯ್ನ್ ಅಥವಾ ಕ್ರಾನಿಕ್ ಪೇಯ್ನ್ಸ್ ಬಳಸುವಂಥ ಇಂಜೆಕ್ಷನ್ ಇದು. ಆದರೆ ಇದು ಯಾವುದೇ ಅನುಮತಿ ಇಲ್ಲದೆ ಬಳಸೋಕ್ಕಾಗೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡೇ ಬಳಸಬೇಕಾಗತ್ತೆ. ಅಂಥ ಇಂಜೆಕ್ಷನ್ನ ಇವರು ಹೆಚ್ಚಾಗಿ ಬಳಸ್ತಿರೋದು ಕಂಡುಬಂದಿದೆ.
ಎಷ್ಟು ಪರ್ಸೆಂಟೇಜ್ ಬಳಸಿದ್ದಾರೆ ಸರ್ ಅಂದಾಜು?
ಪ್ರತಿ ತಿಂಗಳು ಸುಮಾರು ಐವತ್ತರಿಂದ ನೂರು ಇಂಜೆಕ್ಷನ್ ತನಕ ಬಳಸಿರುವಂಥದ್ದು ಕೂಡ ಕೆಲವು ಬಿಲ್ಗಳಿಂದ ಕಂಡು ಬಂದಿದೆ. ಇನ್ನೂ ಇನ್ಸ್ಪೆಕ್ಷನ್ ನಡೀತಾ ಇದೆ. ಎಷ್ಟು ಪರ್ಚೇಸ್ ಆಗಿದೆ, ಬೇರೆ ಬೇರೆ ಎಲ್ಲೆಲ್ಲಿಂದ ಪರ್ಚೇಸ್ ಆಗಿದೆ ಅನ್ನೋದು ಕೂಡ ನೋಡಬೇಕಾಗುತ್ತೆ.
ಸರ್, ಈ ಕಟ್ಟಡ ಹಾಸ್ಪಿಟಲ್ ಯೋಗ್ಯವಾಗಿದೆ ಏನು?
ಅಲ್ಲ, ಕ್ಲಿನಿಕ್ ಪರ್ಮಿಷನ್ ತಗೊಂಡಿರೋದು ಕ್ಲಿನಿಕ್ಗೆ ಕನ್ಸಿಡರ್ ಮಾಡ್ಬೋದು, ಆಸ್ಪತ್ರೆಗೆ ಕನ್ಸಿಡರ್ ಮಾಡಲಿಕ್ಕೆ ಯೋಗ್ಯವಲ್ಲ.
ಸರ್, ಈಗ ಕಾಮನ್ ಆಗಿ ಸ್ಟಾಫ್ ಇದು ಮಾಡ್ತಾ ಇದ್ದೀರಾ, ಡಾಕ್ಟರ್ ಪಿಕ್ ಮಾಡ್ತಾ ಇದ್ದೀವಿ ಸರ್ ಇಂಜೆಕ್ಷನ್?
ರಿಯಾಕ್ಷನ್ ಏನಾಗುತ್ತೆ?
ಇದರಲ್ಲಿ ಒಬ್ಬರು ಡಾಕ್ಟರ್ಸಲ್ಲಿ ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ. ಅವ್ರ ಮಗನೂ ಆಯುಷ್ ಡಾಕ್ಟರ್ ಅಂತ ಹೇಳ್ತಾರೆ. ಅವರೇನು ನಮ್ಮ ಹತ್ರ ಪರ್ಮಿಷನ್ಗೆ ಅಂತ ಲೆಟರ್ ಕೊಟ್ಟಿಲ್ಲ. ಇಲ್ಲಿ ಬಂದಾಗ ಅವ್ರು ನಾನು ಆಯುಷ್ ಡಾಕ್ಟರ್ ಅಂತ ತಿಳಿಸಿದ್ರು.
ಹಾಗಾಗಿ ಅವರು ಸ್ಟಾಫ್ ನರ್ಸ್ ಯಾರು ಇಲ್ಲ.
ಇಬ್ಬರು ಇದ್ದಾರೆ ಅಂತ ಅವರು ಹೇಳ್ತಾರೆ. ಯಾರೂ ಇಲ್ಲ ಇಲ್ಲಿ.